ಯಕ್ಸಂಬಾದಲ್ಲಿ ಕೃಷಿಕರಿಗೆ ಹಾಗೂ ನಾಗರಿಕರಿಗೆ ಸಂಚಾರಿಗಾಗಿ ಅನುಕೂಲ. ವಿಧಾನ ಪರಿಷತ್ ಸದಸ್ಯರು ಹಾಗೂ ಕರ್ನಾಟಕ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿಗಳಾದ ಶ್ರೀ ಪ್ರಕಾಶ್ ಹುಕ್ಕೇರಿ ಹಾಗೂ ಶಾಸಕರಾದ ಗಣೇಶ್ ಹುಕ್ಕೇರಿ ಅವರ ಪ್ರಯತ್ನದಿಂದ ಐವತ್ತು ಲಕ್ಷ ಅನುದಾನದಲ್ಲಿ ಮಂಜೂರಾದ ಉಳ್ಳಾಗಡ್ಡಿವಾಡಿಯ ನೀರಿನ ಟಾಂಕಿಯಿಂದ ಯಕ್ಸಂಬಾ ಸಿದ್ದಾಪುರವಾಡಿ ಸಂಪರ್ಕ ರಸ್ತೆಯ ಕಾಮಗಾರಿಗೆ ಇಂದು ಪಟ್ಟಣದ ಸ್ಥಳೀಯ ಮುಖಂಡರ ನೇತೃತ್ವದಲ್ಲಿ ಭೂಮಿ ಪೂಜೆ ನೆರವೇರಿಸಿ ಚಾಲನೆ ನೀಡಿದರು. ಈ ರಸ್ತೆ ಅಭಿವೃದ್ಧಿಯಿಂದ ಕೃಷಿಕರಿಗೆ ಹಾಗೂ ನಾಗರಿಕರ ಸಂಚಾರಿ ಸುಲಭಕರವಾಗಿದ್ದು, ಇದರಿಂದ ಗ್ರಾಮದ ಸಂಪರ್ಕವೂ ಕೂಡ ಮತ್ತಷ್ಟು ಬಲವಾಗಲಿದೆ. ಪ್ರಕಾಶ್ ಹುಕ್ಕೇರಿ ಅವರು ಹಾಗೂ ಗಣೇಶ್ ಹುಕ್ಕೇರಿ ಅವರು ತಮ್ಮ ಕ್ಷೇತ್ರದಲ್ಲಿ ಅಭಿವೃದ್ಧಿಯ ಕೆಲಸಗಳು ಮಾಡಿದ್ದು, ಆದರೆ ಅವರು ರೈತರಿಗೆ ಹಾಗೂ ಬಡಜನರಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ನೋಡಿಕೊಳ್ಳುತ್ತಾ ಬಂದಿದ್ದಾರೆ. ಇಂದು ತಮ್ಮ ಕ್ಷೇತ್ರದಲ್ಲಿ ಅನೇಕ ಗ್ರಾಮದಲ್ಲಿ ಹಾಗೂ ಪಟ್ಟಣದಲ್ಲಿ ರಸ್ತೆ ಸುಧಾರಣೆಯ ಕೆಲಸಗಳು ಮಾಡ್ತಾ ಇದ್ದಾರೆ. ಅದೇ ರೀತಿ ಇನ್ನುಳಿದ ರಸ್ತೆ ಕಾಮಗಾರಿಗಳು ಶೀಘ್ರದಲ್ಲಿ ನಡೆಯಲಿವೆ. ನಂತರ ಸ್ಥಳೀಯ ಮುಖಂಡರು ನಮ್ಮ ಮಾಧ್ಯಮಗಳೊಂದಿಗೆ ಮಾತನಾಡಿ, ಈ ರಸ್ತೆಗಾಗಿ ಹಲವು ದಿನಗಳಿಂದ ರೈತರ ಬೇಡಿಕೆ ಇದ್ದಿದ್ದು, ಇದೀಗ ಈ ರಸ್ತೆ ಕಾಮಗಾರಿಕೆಯು ಚಾಲನೆ ರೂಪಕ್ಕೆ ಬಂದಿದ್ದು, ಇದು ಪ್ರಕಾಶ್ ಹುಕ್ಕೇರಿ ಹಾಗೂ ಗಣೇಶ್ ಹುಕ್ಕೇರಿ ಅವರ ಪ್ರಯತ್ನದಿಂದ. ಆದ್ದರಿಂದ ಅವರಿಗೆ ನಾವು ಎಲ್ಲ ರೈತರ ಪರವಾಗಿ, ನಾಗರಿಕರ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ ಎಂದರು. ಇದೇ ಸಂದರ್ಭದಲ್ಲಿ ಪ್ರಭಾಕರ್ ಖೋತ್, ಸುರೇಶ್ ಖೋತ್, ಪ್ರಕಾಶ್ ರಾಯ್ ಜಾಧವ್, ಉಲ್ಲಾಸ್, ಸುನೀಲ್ ಶಬ್ದಸಾಗರ್, ವಿನೋದ್ ಚಿತ್ತಳೆ, ಉಮೇಶ್ ಸಾತ್ವಾರ್, ಕಿರಣ್ ಮಾಳಿ, ಅಂಕುಶ್ ಖೋತ್, ರವಿ ಖೋತ್, ಅರುಣ್ ಮಗ್ದುಮ್, ಮಹಾದೇವ್ ಮಾಳ್ಗೆ, ವಿಠಲ್ ನಾಯ್ಕ್, ಜ್ಯೋತಿ ಸಾತ್ವಾರ್, ಜಗದೀಶ್ ಚೌಗ್ಲಾ, ಸಂಜಯ್ ಖೋತ್, ಅಮಿತ್ ದೇಸಾಯಿ, ಬಾಳು ಮಾಳಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಒಂದು ಇಪ್ಪತ್ತು ವರ್ಷದಿಂದ ಬೇಡಿಕೆ ಇತ್ತು. ಒಮ್ಮೆ ಆಗಿ ಏನೋ ಒಂದು ಕಾರಣಾಂತರಗಳಿಂದ ಕಾರಣಾಂತರಗಳಿಂದ ಇದಾಗಿತ್ತು. ಆದರೆ ಈಗ ಅದನ್ನು ಮತ್ತು ಪುನಃ ಮತ್ತು ಮಂಜೂರನ್ನು ನಮ್ಮ ಭಾಗದ ಜನಪ್ರಿಯ ಶಾಸಕರಾದ ಗಣೇಶ್ ಹುಕ್ಕೇರಿ ಅವರು ಹಾಗೂ ನಮ್ಮ ಹಿರಿಯ ನಾಯಕರಾದ ಸನ್ಮಾನ್ಯ ಪ್ರಕಾಶ್ ಹುಕ್ಕೇರಿ ಸಾಹೇಬರು ಈ ರಸ್ತೆಯನ್ನು ಬಹಳ ರೈತರಿಗೆ ಒಂದು ಬೇಕಾದ ದೃಷ್ಟಿಯಿಂದ ಅವರನ್ನು ಮಂಜೂರು ಮಾಡಿದ್ದಾರೆ. ಅವರಿಗೆ ನಮ್ಮ ಗ್ರಾಮದ ಪರವಾಗಿ ಹಾಗೂ ಯಕ್ಸಂಬಾ ಗ್ರಾಮದ ಈ ಬರ್ತಕ್ಕಂಥ ಈ ಎರಡೂ ಭಾಗದ ಕಿನಾಲ್ ರಸ್ತೆಯ ಎರಡೂ ಭಾಗದ ಒಂದು ಗತಿಯಲ್ಲಿ ನಡೀತಾ ಇದ್ದೇವೆ. ಒಂದು ಅಭಿವೃದ್ಧಿ ದೃಷ್ಟಿಯಿಂದ ನಮ್ಮ ಗ್ರಾಮದಲ್ಲಿ ಅವರು ಹೆಚ್ಚಿನ ಒಂದು ಶಾಸಕರು ಹಾಗೂ ವಿಧಾನ ಪರಿಷತ್ ಸದಸ್ಯರು ಒಂದು ಹೆಚ್ಚಿನ ಒಂದು ನಮಗೆ ಅನುದಾನವನ್ನು ಕೊಡ್ತಾ ಇದ್ದಾರೆ. ಅವರಿಗೂ ನಮ್ಮ ಗ್ರಾಮದ ಪ್ರಕಾರ ಗ್ರಾಮದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಇದೇ ಪ್ರಕಾರ ಮುಂದೆ ನಮ್ಮ ಈ ಮಂಡಳ ಇದು ಪಟ್ಟಣ ಪಂಚಾಯಿತಿಯ ಸದಸ್ಯರೆಲ್ಲರೂ ಕೂಡ ಈ ರಸ್ತೆಯನ್ನು ಹಾಗೂ ನಮ್ಮ ಇಲ್ಲಿ ಬರ್ತಕ್ಕಂಥ ಈ ರೈತರು ಎಲ್ಲರೂ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಸಹಕಾರ ಕೊಟ್ಟು, ನಾವೆಲ್ಲರೂ ಗ್ರಾಮದವರು ಕೂಡ ಕೂಡ ಈ ಸಹಕಾರ ಕೊಟ್ಟು ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಈ ರಸ್ತೆ ನಿರ್ಮಾಣ ಆಗಬೇಕಂತ ಈ ಮುಖಾಂತರ ಎಲ್ಲ ರೈತರು ಬಂದ್ರಿಗೂ ಈ ಗುತ್ತಿಗೆದಾರರುಗಳನ್ನು ಕೇಳಿಕೊಂಡು, ಅದೇ ಪ್ರಕಾರ ಈ ಈ ಸ ಇದೇ ನೀರಾವರಿ ಇಲಾಖೆಯ ಇನ್ನೂ ಹಲವಾರು ಕಾಮಗಳು ನಮ್ಮ ಯಕ್ಸಂಬಾ ಗ್ರಾಮದಲ್ಲಿ ನಡೀತಾ ಇದ್ದಾವೆ, ಇನ್ನು ಮುಂದೆ ಕೂಡ ನಡೀತಾ ಇದ್ದಾವೆ. ಮತ್ತೆ ಯಾರು ಬೇಡಿಕೆ ಇದ್ದರೂ ಕೂಡ ನಾವು ಈ ನಮ್ಮ ಸ ಎಲ್ಲರೂ ಸೇರಿಕೊಂಡು ಮತ್ತು ಪ್ರಯತ್ನ ಮಾಡಿ ಮಾಡೋಣ ಅಂತ ಹೇಳಿ ಒಂದೆರಡು ಮಾತನಾಡಿದೆ. ಅವಕಾಶ ಕೊಟ್ಟಿದ್ದ ತಮ್ಮೆಲ್ಲರಿಗೆ.
ಪ್ಲೇನ್ ತಗೊಳ್ಳಿ.
ಹಲೋ.
ಏ ಸುರಜನ, ಬೈಲ್ ಮುಂದ.
ನಡುವ ನಡುವ ನಡುವ.
ನಿಲ್ರಿ ಅಣ್ಣ, ಯಾರು ಮಾತಾಡ್ಬೇಡ್ರಿ.
ನಮ್ಮ ನಾಯಕರಾದ ಸನ್ಮಾನ್ಯ ಪ್ರಕಾಶಣ್ಣ ಹುಕ್ಕೇರಿಯವರು ಹಾಗೂ ಯುವ ಶಾಸಕರಾದ ಗಣೇಶಣ್ಣ ಹುಕ್ಕೇರಿಯವರ ಪ್ರಯತ್ನದಿಂದ ಈ ಒಂದು ರಸ್ತೆ ಕಾಮಗಾರಿಗೆ ಆ, ಕಾಮಗಾರಿಯನ್ನು ಅವರ ಮಂಜೂರು ಮಾಡಿದ್ದಾರೆ. ಈ ಕಾಮಗಾರಿಯ ಬಾ ಆ, ಮೊತ್ತ ಐ- ಐವತ್ತು ಲಕ್ಷ ರೂಪಾಯಿ. ಈ ಕಾಮಗಾರಿಯು ಭಾಗ ಒಂದು ಮತ್ತು ಭಾಗ ಎರಡು ಅಂತ ಎರಡು ಆ, ಆ, ಎರಡು ಪಾರ್ಟ್ ಇವೆ. ಒಂದನೇ ಪಾರ್ಟ್ಗೆ ಇದು ಐವತ್ತು ಲಕ್ಷ ರೂಪಾಯಿ, ಇನ್ನು ಎರಡನೇ ಪಾರ್ಟ್ಗೆ ಐವತ್ತು ಲಕ್ಷ ರೂಪಾಯಿ, ಹೀಗೆ ಒಂದು ಕೋಟಿ ರೂಪಾಯಿ ಈ ರಸ್ತೆಗಾಗಿ ಮಂಜೂರು ಮಾಡಿದ್ದಾರೆ. ಆ, ಈ ಒಂದು ಭಾಗದ ರೈತರು ಹಾಗೂ ಸಾರ್ವಜನಿಕರಿಗೆ ಈ ಒಂದು ರಸ್ತೆಯಿಂದ ಭಾಳ ತುಂಬ ಅನುಕೂಲವಾಗಲಿದೆ. ಈ ರಸ್ತೆಯ ಒಂದು ಭಾಳ ರೈತರ ಬೇಡಿಕೆ ಇತ್ತು. ಆ ಕಾರಣಕ್ಕಾಗಿ ನಮ್ಮ ಸನ್ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದ ಪ್ರಕಾಶಣ್ಣ ಹುಕ್ಕೇರಿಯವರು ಮತ್ತು ಆ, ಶಾಸಕರಾದ ಗಣೇಶಣ್ಣ ಹುಕ್ಕೇರಿ ಅವರು ಮಂಜೂರು ಮಾಡಿದ್ದ ಮಂಜೂರು ಮಾಡಿದ್ದಾರೆ. ಅವರಿಗೆ ನಾವು ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೇವೆ.
ಈಗ ಈ ರಸ್ತೆ ಎಲ್ಲಿಲ್ಲ ಅಂತ.
ಈ ರಸ್ತೆ ಈ ಒಂದು ಉಳ್ಳಾಗಡ್ಡಿವಾಡಿಯ ಈ ಕಿನಾಲ್ ರಸ್ತೆಯಿಂದ ಆ, ಸಿದ್ದಾಪುರವಾಡಿ, ಯಕ್ಸಂಬಾ ಸಿದ್ದಾಪುರವಾಡಿ ಕೂಡು ರಸ್ತೆವರೆಗೆ ಇದ ಆ, ಆ, ರಸ್ತೆ ಇದ ನಿರ್ಮಾಣ ಕಾರ್ಯ ಮಂಜೂರಾಗಿದೆ.